ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಒಂದು ಶಾಕಿಂಗ್ ಸುದ್ದಿ ಏನಪ್ಪಾ ಅಂತಂದ್ರೆ, ಸ್ವಿಗ್ಗಿ ಝೊಮ್ಯಾಟೊ ಏನು ಡೆಲಿವರಿ ಬಾಯ್ಸ್ ಮತ್ತೆ ಅಮೆಝಾನ್, ಫ್ಲಿಪ್ಕಾರ್ಟ್ ಯಾವುದೇ ಇರಲಿ, ಸೊ ಈ ಡೆಲಿವರಿ ಮಾಡುವಂಥದ್ದು ವೈಟ್ ಬೋರ್ಡ್ ಅಲ್ಲಿ ಮಾಡ್ತಾ ಇದ್ರು. ಬಟ್ ಇನ್ಮೇಲೆ ಯೆಲ್ಲೋ ಬೋರ್ಡ್ ಅಲ್ಲಿ ಮಾಡಬೇಕು ಅನ್ನೋ ಒಂದು ಆದೇಶನ ತಗೊಬರೋ ಸೂಚನೆಯನ್ನ ಸರ್ಕಾರ ಕೊಟ್ಟಿದೆ. ಸೊ ಅದ್ರ ಬಗ್ಗೆ ನಮ್ಮ ಸ್ವಿಗ್ಗಿ ಝೊಮ್ಯಾಟೊ ಹುಡುಗರು ಏನ್ ಹೇಳ್ತಾರೆ ನೋಡೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ಇವಾಗ ನಿಮಗೆ ಕೇಳಿದ್ರೆ ವಿಷಯನ, ಸೊ ಅದು ಕೇಳೋ
ಜಸ್ಟ್ ಆಕ್ಚುಲಿ ಸ್ವಲ್ಪ ಮೀಟಿಂಗ್ ಅಲ್ಲಿ ಇದ್ವಿ, ಈಗ ಆಚೆ ಬಂದ್ಮೇಲೆ ಗೊತ್ತಾಯ್ತು. ಈಗ ಸ್ವಿಗ್ಗಿ ಝೊಮ್ಯಾಟೊ ಕೂಡ ಈಗೇನು ಬೈಕ್ ಟ್ಯಾಕ್ಸಿ ಅಂತ ಅದಕ್ಕೂ ಎಲ್ಲೋ ಬೋರ್ಡ್ ಇದೆ, ಅದೇ ತರನೇ ಸ್ವಿಗ್ಗಿ ಝೊಮ್ಯಾಟೊಗೂ ಮಾಡಿಸ್ಬೇಕು ಅಂತ ಕೇಳ್ಪಟ್ವಿ ಸರ್.
ಯೆಲ್ಲೋ ಬೋರ್ಡ್ ಮಾಡಿಸ್ಬೇಕು.
ಇದು ನನ್ನ ಪ್ರಕಾರ ತುಂಬಾ ಹೊಡೆತ ಬೀಳ್ತದೆ. ಯಾಕಂದ್ರೆ ಸುಮಾರು ಜನ ಇದ್ದಾರೆ ಇಂಡಿಯಾದಲ್ಲಿ, ಸುಮಾರು ಲಕ್ಷ ಅಲ್ಲ, ಅದು ಕೌಂಟೇ ಇಲ್ಲ, ಸಿಕ್ಕಾಪಟ್ಟೆ ಇದ್ದಾರೆ. ಸೊ ಅಂಥವ್ರೆಲ್ಲರಿಗೂ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ ಇದು. ಅಂಡ್ ನೋಡಬೇಕು ಮುಂದಿನ ಬೆಳವಣಿಗೆಗಳು ಏನೇನೆಲ್ಲ ಆಗುತ್ತೆ ಅಂತ. ಅಂಡ್ ನನಗೊತ್ತಿರೋ ಪ್ರಕಾರ ಇದು ವಾಪಸ್ ತಗೊಂಡ್ರೂ ಚೆನ್ನಾಗಿರ್ತದೆ. ಯಾಕಂತಂದ್ರೆ ಕಂಪ್ನಿಯವರು ಇದಕ್ಕೇನಾದ್ರು ಅಂದ್ರೆ ನಾವೇ ಮಾಡಿಸ್ಕೊಡ್ತೀವಿ, ನಾವೇ ಮುಂದೆ ನಿಂತು ನಾವು ನಡ್ಕೊಂತೀವಿ ಇದಕ್ಕೆ ಅಂತ ಅವ್ರು ಹೇಳಿದ್ರೆ ಚೆನ್ನಾಗಿರ್ತದೆ. ಇಲ್ಲ ಇದು ರೈಡರ್ಸ್ಗೆ ಮೀನ್ಸ್ ಡೆಲಿವರಿ ಬಾಯ್ಸೇ ಮಾಡಿಸ್ಕೊಬೇಕು, ಡೆಲಿವರಿ ಬಾಯ್ಸೇ ಇದನ್ನ ಫಾಲೋ ಅಪ್ ಮಾಡ್ಬೇಕು ಅಂದಾಗ ಸುಮಾರು ಜನಕ್ಕೆ ಇದು ಹೊಡೆತ ಬೀಳ್ತದೆ ಅಂತ ನನ್ನ ಅಭಿಪ್ರಾಯ.
ಅಂದ್ರೆ ಅವರಾಗಿ ಕಂಪ್ನಿನೇ ಯೆಲ್ಲೋ ಬೋರ್ಡ್ ಮಾಡಿಸ್ಕೊಟ್ರೆ ನೀವು ರೆಡಿ ಇದ್ದೀರಾ ಮಾಡ್ಕೊಳಕ್ಕೆ?
ಸರ್, ಈಗ ಅನಿವಾರ್ಯ ಪರಿಸ್ಥಿತಿ ಮಾಡ್ಲೇಬೇಕು ಅಂತಂದ್ರೆ ಮಾಡ್ಲೇಬೇಕಾಗುತ್ತೆ. ಬಟ್ ಆದ್ರೆ ಇದು ಎಲ್ಲರಿಗೂ ಹೊಡೆತ ಬೀಳ್ತದೆ, ಓಕೆನಾ? ಇದು ಮಾಡಿಸ್ಕೊಳ್ಳೋದು ಎಲ್ಲರಿಗೂ ಹೊಡೆತ ಬೀಳ್ತದೆ.
ಇನ್ಶೂರೆನ್ಸ್ ಎಲ್ಲ ಕಟ್ಟಬೇಕಾಗುತ್ತೆ, ಟ್ಯಾಕ್ಸ್ ಜಾಸ್ತಿ ಇರುತ್ತೆ.
ಅದನ್ನೇ ಹೇಳ್ತಿದ್ದೀನಿ ಸರ್. ನಾನು ಹೇಳಿದ್ದೀನಿ ಗೊತ್ತಾ, ಈಗ ಎಲ್ಲರೂ ಇಲ್ಲಿ ಏನ್ ಎಲ್ಲ ಡೆಲಿವರಿ ಬಾಯ್ಸ್ ಅಂತಿದ್ದಾರೆ, ಇಲ್ಲಿ ಈ ಫೀಲ್ಡ್ಗೆ ಬಂದವರು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಎಲ್ಲ ಇರೋರೇ ಬರೋದು. ಯಾಕಂದ್ರೆ ಇಲ್ಲಿ ಇವತ್ತು ಮನೆ ಬಿಟ್ಟು ಆಚೆ ಬಂದಿದೀವಿ ಅಂತಂದ್ರೆ ಮನೆಗೆ ಈವ್ನಿಂಗ್ ವಾಪಸ್ ಹೋಗ್ತೀವಿ ಅನ್ನೋದು ಗ್ಯಾರಂಟಿ ಇಲ್ಲ. ಇಂಥ ಕೆಲಸಕ್ಕೆ ಒಬ್ಬ ಡೆಲಿವರಿ ಬಾಯ್ ಅನ್ನೋ ಒಂದು ಕೆಲಸಕ್ಕೆ ಬರ್ತಾರೆ ಹುಡುಗರು ಅಂದ್ರೆ, ಸೊ ನೀವು ಯೋಚನೆ ಮಾಡಬೇಕು ಅವ್ರು ಎಷ್ಟು ಅವರ ಒಂದು ಲೈಫ್ನ ರಿಸ್ಕ್ ತಗೊಂಡು ಬರ್ತಾರೆ ಅಂತ. ಸೊ ಅಂತ ಅನಿವಾರ್ಯ ಪರಿಸ್ಥಿತಿ ಬಂದ್ರೆ ಮಾಡ್ಲೇಬೇಕು ಅಂತ ಬರೋದಾದ್ರೆ ಅವಾಗ ಖಂಡಿತ ಮಾಡಿಸ್ಕೊಳ್ಳೇಬೇಕಾಗುತ್ತೆ, ಮಾಡಿಸ್ಕೊಂತೀವಿ ಸರ್.
ಸರ್ ಏನಂದ್ರೆ ಸಿದ್ದರಾಮಯ್ಯ ಸರ್ಗೆ ಆ ಬಗ್ಗೆ ಐದು ಬಗ್ಗೆ ಗ್ಯಾರಂಟಿ ಕೊಟ್ಟಿದ್ದಾರಲ್ಲ, ಆ ಗ್ಯಾರಂಟಿಗೆ ದುಡ್ಡು ಇಲ್ಲ ಸರಿಯಾಗಿ ಈ ತರ ಪ್ಲಾನ್ ಮಾಡಿದ್ದಾರೆ. ಅವ್ರು ನಮ್ಮಿಂದ ಜನರಿಗೆ ಬಾಗಿಲುಗಳು ದುಡ್ಡು ಬರುತ್ತೆ ಮತ್ತೆ ವರ್ಷ ವರ್ಷ ಟ್ಯಾಕ್ಸ್ ಕೊಡ್ತೀವಲ್ಲ, ಅದಕ್ಕೋಸ್ಕರ ಅವನು ಆ ಥರ ಪ್ಲಾನ್ ಮಾಡಿರ್ಬೋದು ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ.
ಸರ್, ಇವಾಗ ಒಂದ್ ವೇಳೆ ಆ ಥರ ಆದ್ರೆ ನಿಮ್ಗೆ ಎಷ್ಟು ಸಮಸ್ಯೆ ಆಗುತ್ತೆ, ಏನೆಲ್ಲ ಪ್ರಾಬ್ಲಮ್ ಬರುತ್ತೆ?
ತುಂಬಾ ಸಮಸ್ಯೆ ಆಗುತ್ತೆ ಸರ್. ಆ ಟ್ಯಾಕ್ಸ್ ವರ್ಷ ವರ್ಷ ಟ್ಯಾಕ್ಸ್ ಕಟ್ಟಬೇಕು, ಇದು ಬಾಡಿಗೆ ಕಟ್ಟಬೇಕು. ಬಾಡಿಗೆ ಕಟ್ಟಕ್ಕೆ ನಮಗೆ ದುಡ್ಡಿರಲ್ಲ. ಮತ್ತೆ ಟ್ಯಾಕ್ಸ್ ಕಟ್ಟಂದ್ರೆ ಏನು ದೊಡ್ಡ ಶ್ರೀಮಂತರ ನಾವು, ದುಡ್ಕೊಂಡು ತಿನ್ನೋರು ನಾವು. ಅದಕ್ಕೂ ಕಲ್ಲಾಗ್ತಾ ಇದ್ದಾರೆ ಈ ಸಿದ್ದರಾಮಯ್ಯ ಸರ್. ದಯವಿಟ್ಟು ಸರ್, ಸಿದ್ದರಾಮಯ್ಯ ಸರ್, ದಯವಿಟ್ಟು ಇದನ್ನ ದಯವಿಟ್ಟು ಎಲ್ಲೋ ಬೋರ್ಡ್ ಮಾಡಿಸ್ಬೇಡಿ. ದಯವಿಟ್ಟು ನಮ್ಮ ಹೊಟ್ಟೆ ಪಾಡ್ ಮೇಲೆ, ನಮ್ಮ ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ. ದಯವಿಟ್ಟು ಇದೊಂದು ರಿಕ್ವೆಸ್ಟು ಎಲ್ಲ ಡೆಲಿವರಿ ಬಾಯ್ಸ್ ಕಡೆಯಿಂದ. ಆಮೇಲೆ.
ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ.
ಬ್ರದರ್, ಏನಾಗುತ್ತೆ, ಏನೇನು ಸಮಸ್ಯೆ?
ಸರ್, ಇನ್ನೊಂದು ಮಾತಾಡ್ತೀರಾ?
ಹಾ, ಹೇಳ್ತೀಯಾ?
ಅಣ್ಣ.
ಇಲ್ಲ, ನಮಗೆ ಕಂಪ್ನಿನವರೇ ಫಸ್ಟ್ ಆಫ್ ಆಲ್ ಏನು ಮಾಡ್ತಾರೆ, ಇವಾಗ ಗೌರ್ಮೆಂಟ್ ಅವ್ರು ಹೇಳಿದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಕರ್ನಾಟಕ ಗೌರ್ಮೆಂಟ್ ಅವ್ರು ಎಲ್ಲರೂ ಹೇಳ್ತಾ ಇದ್ದಾರೆ ಏನೋ ಎಲ್ಲೋ ಬೋರ್ಡ್ ಮಾಡಿಸ್ಬೇಕು. ನಮ್ಮ ಕಂಪ್ನಿ ಕಡೆಯಿಂದ ಇನ್ನೂ ಯಾವುದೋ ನಮಗೆ ನೋಟಿಫಿಕೇಶನ್ ಬಂದಿಲ್ವಲ್ಲ, ಬರಬೇಕಲ್ವ ಅದು.
ಅಲ್ಲಲ್ಲ, ಅಂದ್ರೆ ಇನ್ನು ಆದೇಶ ಬಂದಿಲ್ಲ, ಇನ್ನು ಬರೋ ಮುನ್ಸೂಚನೆ ಇದೆ,
ಹಾಂ,
ಮುಂದಿನ ದಿನಗಳಲ್ಲಿ ಬರೋಂಥದ್ದು.
ಮುಂದಿನ ದಿನ ಬಂದ್ರೆ ಅದೇನು ಕಂಪ್ನಿ ಏನೇನು ಪ್ರೊಸೆಸಿಂಗ್ ಮಾಡ್ತಾರೆ ಅಂದ್ರೆ, ಇವಾಗ ಡೆಲಿವರಿ ಯಾರು ಕೆಲಸ ಮಾಡೋಕ್ಕಾಗಲ್ಲ.
ಮುಂದಿನ ದಿನಗಳಲ್ಲೇ ಬರ್ಬೋದು ಅಂತ ಹೇಳ್ತಿದ್ರು.
ಅಂದ್ರೆ ಇವಾಗ ಎಲ್ಲೋ ಬೋರ್ಡ್ ಅಂದ್ರೆ ಡೈರೆಕ್ಟ್ ಆಗಿ ಹೆಂಗ್ ಮಾಡ್ತಾರೆ ಹೇಳಿ? ಇವಾಗ ಅದಕ್ಕೆಲ್ಲ ಪ್ರೊಸೆಸಿಂಗ್ ಇರುತ್ತೆ, ಏನೇನೋ ಡಾಕ್ಯುಮೆಂಟ್ಸ್ ಕೊಡಬೇಕು, ಮತ್ತೆ RTO ಹತ್ರ ಹೋಗ್ಬೇಕು, ಓಡಾಡಬೇಕು, ಅದಕ್ಕೆಲ್ಲ ಮತ್ತೆ ಖರ್ಚು ದುಡ್ಡು ಕೊಡಬೇಕು. ಎಲ್ಲೋ ಬೋರ್ಡ್ ಮಾಡಿಸೋದು ತುಂಬಾ ಖರ್ಚು ಇರುತ್ತೆ. ಅದೆಲ್ಲ ದುಡ್ಡು ಯಾರು ಕೊಡ್ತಾರೆ? ಕಂಪ್ನಿನವ್ರು ಕೊಡ್ತಾರೆ. ಕೈಲಿಂದ ದುಡ್ಡು ಮಾಡಿಸ್ಕೊಂಡು ಎಲ್ಲೋ ಬೋರ್ಡ್ ಮಾಡಿಸೋದು. ಇವಾಗ ಪಾರ್ಟ್ ಟೈಮ್ ಕಾಲೇಜ್ ಸ್ಟೂಡೆಂಟ್ ಅಂತ ಇರ್ತಾರೆ, ಎಷ್ಟೋ ಜನ ಸ್ಟೂಡೆಂಟ್ಸ್ಗಳು ಮಾಡ್ತಾ ಇದ್ದಾರೆ ಪಾರ್ಟ್ ಟೈಮ್. ಅವರೆಲ್ಲ ಪಕ್ಕ ಹಂಗಾರೆ ಎಲ್ಲೋ ಬೋರ್ಡ್ಸ್ ಮಾಡಿಸ್ಬೇಕಾಗತ್ತಾ? ಇವಾಗ ಪಾರ್ಟ್ ಟೈಮ್ ಇವಾಗ ನಿಮ್ಮ ಮನೇಲಿ ಅಂತ ಅನ್ಕೊಳ್ಳಿ, ಇವಾಗ ನಿಮ್ಮ ಮನೇಲಿ ಮಾಡ್ತಾ ಇದ್ದಾರೆ.
ಎಷ್ಟೋ ಜನ ಮನೆಯವ್ರಿಗೆ ಗೊತ್ತಿಲ್ಲದಂಗೆ ಕೆಲಸ ಮಾಡ್ತಾ ಇರ್ತಾರೆ.
ಇವಾಗ ಕಾಲೇಜ್ ಸ್ಟೂಡೆಂಟ್ ಎಷ್ಟೋ ಊರ್ ಬಿಟ್ಟು ಬಂದಿದ್ದಾರೆ, ಬಂದವ್ರು ಬೆಂಗಳೂರಲ್ಲಿ ಏನೋ ಸಾರಿ ಕಾಲೇಜ್ ಸ್ಟೂಡೆಂಟ್ ಪಾರ್ಟ್ ಟೈಮ್ ಬೈಕ್ ತಗೊಂಡಿರ್ತಾರೆ.
ಹಾ ಹಾ
ವೈ ಅಂದ್ರೆ ಮನೇಲಿ ಕೊಡ್ಸಿರ್ತಾರೆ, ಅದೇ ಬೈಕಲ್ಲಿ ಒಂದು ದಿನಕ್ಕೆ 100-200 ಖರ್ಚಿಗೆ ಊಟಕ್ಕೂ ಅಂತ ಹಾಸ್ಟೆಲ್ ನೋಡ್ಕೊಂಡು ಖರ್ಚು ನೋಡ್ಕೊತಿರ್ತಾರೆ. ಅವ್ರಿಗೆ ಒಮ್ಮೆ ಡೈರೆಕ್ಟ್ ಆಗಿ ಎಲ್ಲೋ ಬೋರ್ಡಲ್ಲಿ ಮಾಡಿ ಅಂತಂದ್ರೆ ಅವರು ಇವಾಗ ಎಲ್ಲೋ ಬೋರ್ಡ್ ಮಾಡ್ಸಕ್ಕಾಗುತ್ತಾ? ಎಲ್ಲರೂ ಹೊಟ್ಟೆ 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 ಪಾಟಿಗೆ ಅಂತ
ಅಂದ್ರೆ ನೀವ್ ಹೇಳೋ ಪ್ರಕಾರ ಎಷ್ಟೋ ಜನ ಓದೋ ವಿದ್ಯಾರ್ಥಿಗಳು
ಸರ್, ಇನ್ನೊಂದು
ಪಾರ್ಟ್ ಟೈಮ್ ಅಂದ್ರೆ ಖರ್ಚಿಗೆ ಅವ್ರಿಗೆ ದಿನ ಖರ್ಚಿಗೆ ಆಗತ್ತಲ್ಲ, ಯಾವ್ದಾದ್ರು ಊಟದ್ದು ಏನಾದ್ರು ರೂಮ್ ರೆಂಟ್ ಅದೆಲ್ಲ ಖರ್ಚು ಹೋಗುತ್ತೆ ತಾನೆ.
ದುಡಿಮೆಗೋಸ್ಕರ, ಅಂದ್ರೆ ಸ್ವಲ್ಪ ಕಷ್ಟ ಇರೋದ್ರಿಂದ.
ಇವಾಗ ಎಲ್ಲೋ ಬೋರ್ಡ್ ಮಾಡಿಸಿದ್ರೆ ಎಲ್ಲರಿಗೂ ಹೊಡ್ತಾ, ಪಾರ್ಟ್ ಟೈಮ್ ಮಾಡೋರ್ಗೆ, ಫುಲ್ ಟೈಮ್ ನೋಡ್ತಾರೆ, ಫುಲ್ ಟೈಮ್ ಮಾಡೋರು ನಾವು ನಮ್ಗೂ ಹೊಡ್ತಾ ಆಗುತ್ತೆ. ನಾವು ಇವಾಗ ಎಲ್ಲ ಟ್ಯಾಕ್ಸ್ ಎಲ್ಲ ಕಟ್ಬೇಕಾಗುತ್ತಲ್ಲ, ನಾವು ಎಲ್ಲ ಪರ್ಸನ್ ಎಲ್ಲ ಗೌರ್ಮೆಂಟ್ ಇವಾಗ ಹೇಳಿದ್ರೆ ರೂಲ್ಸ್ ಕಂಪ್ನಿನೂ ಫಾಲೋ ಮಾಡಬೇಕು, ನಾವು ಫಾಲೋ ಮಾಡಲೇಬೇಕು. ಕಾನೂನು ಯಾರು ಎಲ್ಲರಿಗೂ ಒಂದೇ, ನನಗೊಂದು ನಿಮ್ಗೊಂದು ಅಲ್ಲ ಅಲ್ಲಲ್ಲ, ಎಲ್ಲರಿಗೂ ಒಂದೇ ತಾನೆ. ಅವ್ರ ಕಂಪ್ನಿನವರು ನಡ್ಸ್ಕೋಬೇಕು, ನಾವು ನಡ್ಸ್ಕೋಬೇಕಲ್ಲ ಹಂಗೆ.
ಹೆಲ್ಮೆಟ್
ಅಂದ್ರೆ ಈಗ ನೀವು ಈಗ ಏನೆಲ್ಲ ಚಾಲೆಂಜಸ್ ಇದೆ ಇವಾಗ, ಎಸ್ಪೆಷಲಿ ವೈಟ್ ಬೋರ್ಡ್ ಅಲ್ಲಿ ಏನೇನೋ ತುಂಬಾ ಚಾಲೆಂಜಸ್ ಇದೆ ಅಂತ ಹೇಳಿದ್ರಿ.
ಸರ್, ಒಂದು ಸರ್ ಇನ್ನೊಂದೇನಂದ್ರೆ, ಈ ಡೆಲಿವರಿ ಫೀಲ್ಡ್ ಅಲ್ಲಿ ಸುಮಾರು ಜನ ಕೆಲಸ ಎಲ್ಲೂ ಸಿಗ್ದೇನೆ ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿರೋರು ಈ ಕೆಲ್ಸಕ್ಕೆ ಬಂದಿರ್ತಾರೆ. ನಿಮಗೆ ಗೊತ್ತೋ ಗೊತ್ತಿಲ್ದಿರೋನೋ, ನಮ್ಮ ಬೆಂಗಳೂರಲ್ಲೇ ಲಕ್ಷಾಂತರ ಜನ ಏನ್ ಮಾಡ್ತಾರೆ ಅಂತಂದ್ರೆ, ಊರಲ್ಲಿ ಸೊ ಈ ತರ ಡೆಲಿವರಿ ಜಾಬ್ ಮಾಡ್ತೀರ ಅಂದ್ರೆ ಬೇರೆ ಏನೋ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳ್ಕೊಂಡು ಡೆಲಿವರಿ ಜಾಬ್ ಮಾಡ್ತಿರೋಂಥ ವ್ಯಕ್ತಿಗಳು ಇದ್ದಾರೆ. ಯಾಕಂದ್ರೆ ತುಂಬಾ ಓದಿರ್ತಾರೆ ಸರ್. ಸರಿ, ಅವ್ರು ಬಂದು ಡೆಲಿವರಿ ಜಾಬ್ ಮಾಡ್ಕೊಂತಿದ್ದಾರೆ ಅಂತ ಅದನ್ನ ಮನೆಯಲ್ಲೂ ಹೇಳಕ್ಕಾಗಲ್ಲ. ಅದಾದ್ಮೇಲೆ ಈ ತರ ಫ್ರೆಂಡ್ಸ್ಗಾಗ್ಲಿ ಫ್ಯಾಮಿಲಿ ಸರ್ಕಲ್ ಅಲ್ಲಿ ಹೇಳ್ಕೊಳಕ್ಕಾಗಲ್ಲ. ಸೊ ಅಂತವ್ರು ಏನ್ ಮಾಡ್ತಾರೆ ಹೇಳಿ? ಅಂತವ್ರಿಗೆಲ್ಲ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ ಮುಂದಿನ ದಿನಗಳಲ್ಲಿ. ಸೊ ನನ್ನ ಪ್ರಕಾರ ಇದು ಡೆಲಿವರಿ ಬಾಯ್ಸ್ಗೆ ತುಂಬಾ ಹೊಡೆತ ಬೀಳ್ತದೆ ಸರ್, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ.
ಓಕೆ, ಎಷ್ಟು ಈಗ ನೀವು ಹೇಳೋ ಪ್ರಕಾರ ನೋಡಿ, ನೀವೊಂದು ಹೇಳಿ.
ಮಾತಾಡಿ.
ಅಲ್ಲ, ನೀವು ಎಕ್ಸೆಪ್ಟ್ ಮಾಡ್ತೀರಾ? ಅಂದ್ರೆ ಎಲ್ಲೋ ಬೋರ್ಡ್ ಮಾಡೋದು ಎಕ್ಸೆಪ್ಟ್ ಮಾಡ್ತೀರಾ?
ಮಾತು ಬರಲ್ಲ.
ಮಾತು ಬರಲ್ಲ.
ತಮಿಳ್ ಕನ್ನಡ ಬರಲ್ಲ.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಆಕ್ಚುಲಿ ಡೆಲಿವರಿ ಬಾಯ್ಸ್ ಅಂತ ತಕ್ಷಣ ಅವ್ರು ತುಂಬಾ ಚಾಲೆಂಜಸ್ ಇರುತ್ತೆ. ಎಷ್ಟೋ ಜನ ಮನೇಲಿ ಗೊತ್ತಿಲ್ಲದಂಗೆ ಕೆಲಸ ಮಾಡ್ತಿರ್ತಾರೆ. ಅಂದ್ರೆ ಎಲ್ಲಿಂದ ಹಳ್ಳಿಗಳಿಂದ ಬಂದು ಇಲ್ಲಿ ಏನೋ ಒಂದು ಕೆಲಸ ಓದ್ಕೊಂಡು ಆ ಓದಿಗೆ ದುಡ್ಡಿಗೆ ಬೇಕಲ್ಲ, ಆ ದುಡ್ಡಿಗೋಸ್ಕರ ಡೆಲಿವರಿ ಜಾಬ್ ಮಾಡ್ತಾ ಇರ್ತಾರೆ. ಅಂತವರೆಲ್ಲ ಎಲ್ಲೋ ಬೋರ್ಡ್ ಮಾಡ್ಕೊಂಡು ಡೆಲಿವರಿ ಮಾಡ್ಬೇಕು ಅಂತಂದ್ರೆ ತುಂಬಾನೇ ಕಷ್ಟ ಆಗುತ್ತೆ ಅನ್ನೋದು ಕೆಲವರ ವಾದ.
ಇವಾಗ ಆಲ್ಮೋಸ್ಟ್ ಇಲ್ಲ, ಇವಾಗ ಅದ್ರಲ್ಲಿ ಬೇರೆ ಬೈಕ್ ಟ್ಯಾಕ್ಸಿ ಬೇರೆ ಬ್ಯಾನ್ ಆಗಿದೆ.
ಮತ್ತೆ ಇನ್ನ ಫುಲ್ ಹೇಳಿ. ಹಾ
ಇವಾಗ ರೆಗ್ಯುಲರ್ ನಾವು ಯಾವುದು ಫುಡ್ ಮಾಡ್ಕೊಂಡೇ ಇದ್ವಿ, ಸುತ್ತ ರ್ಯಾಪಿಡೋ ಬರೋ ಅದು ಇದು ಎಲ್ಲ ಕ್ಯಾನ್ಸಲ್ ಐತೆ. ಅದು ಬೈಕ್ ಟ್ಯಾಕ್ಸಿದು ಅದಕ್ಕೆಲ್ಲ ಬೋರ್ಡ್ಸ್ ಪರಿಸ್ಥಿತಿ ಅದು ಬ್ಯಾನೇ ಮಾಡಿಬಿಟ್ರು. ಇವಾಗ ಇದನ್ನು ಬ್ಯಾನ್ ಮಾಡಿದ್ರೆ ನಾವೆಲ್ಲಿ ಹೋಗೋಣ?
ಓಕೆ, ಸೊ ಈಗ ಬೈಕ್ ಟ್ಯಾಕ್ಸಿ ಆಲ್ರೆಡಿ ಬ್ಯಾನ್ ಆಗಿ ಎಷ್ಟೋ ಜನಕ್ಕೆ ನಷ್ಟ ಆಗಿದೆ, ಎಷ್ಟೋ ಜನಕ್ಕೆ ಕೆಲಸ ಇಲ್ಲ, ಎಂಪ್ಲಾಯ್ಮೆಂಟ್ ಹೋಗಿದೆ.
ಕೆಲಸ ಇಲ್ಲ.
ಅದ್ರ ಜೊತೆಗೆ ಈ ತರ ಏನಾದ್ರು ಈ ತರ ಎಲ್ಲೋ ಬೋರ್ಡ್ ಮಾಡಿದ್ರೆ ಇದ್ರಲ್ಲೂ ತುಂಬಾ ಹೊಡೆತ ಬೀಳುತ್ತೆ. ಆಮೇಲೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ನೀವು ಆಲ್ರೆಡಿ ನಾವೇ ಆಲ್ರೆಡಿ ಚಾಲೆಂಜ್ ಲೈಫಲ್ಲಿ ಇದ್ದೀವಿ. ಕೆಲವರು ಹೇಳಿದ್ರು ಬೆಳಿಗ್ಗೆ ಬಂದ್ರೆ ಸಂಜೆ ಹೋಗ್ತೀವೋ ಇಲ್ವೋ ಅನ್ನೋ ಗ್ಯಾರಂಟಿ ಇರೋದಿಲ್ಲ.
ನಮಗೆ ಮತ್ತೊಂದು ಇಲ್ಲ, ಇನ್ಸೂರೆನ್ಸ್ ಇರಲ್ಲ, ESI ಇಲ್ಲ, PF ಇಲ್ಲ,
so insurance ಇರೋದಿಲ್ಲ, ESI ಇಲ್ಲ, PF ಇಲ್ಲ, ತುಂಬಾ ಕಷ್ಟಗಳಿದೆ. ಈ ಕಷ್ಟಕ್ಕೆ ಬರೋದು ಅಂದ್ರೆ ತುಂಬಾ ಓದಿರೋರೇ ಈ ಕೆಲಸಕ್ಕೆ ಬರ್ತಿದೀವಿ. ಎಲ್ಲೂ ಕೆಲಸ ಸಿಗದೆ ಇದ್ದಾಗ ಬೇರೆ ದಾರಿ ಇಲ್ಲ, ಬದುಕಲೇಬೇಕು, ತಿನ್ಲೇಬೇಕು.
ಬೈಕ್ ಇದೆ ಅಂತ.
ಸೊ ಯಾಕಂದ್ರೆ ಹಸಿವು ಕೇಳಲ್ಲ ಅಲ್ವಾ? ಸೊ ಎಷ್ಟೇ ಓದಿರ್ಲಿ, ಓದಿದ್ರು ಕೇಳಲ್ಲ, ಹಸಿವಿಗೆ ದುಡ್ಡು ಬೇಕೇ ಬೇಕು. ಸೊ ಅದಕ್ಕೋಸ್ಕರ ಕಷ್ಟಪಟ್ಟು ನಾವು ಎಷ್ಟೋ ಓದಿರೋರು ಮಾಡ್ತಾ ಇದೀವಿ ಅನ್ನೋ ಒಂದು ವಾದವನ್ನ ಹೇಳಿದ್ರು.
ಸರ್, ಇನ್ನೊಂದು ಆ ರೀತಿ ಏನಾದ್ರು ನೀವು ಆ ಥರ ತರ್ತೀನಿ ಅಂತಂದ್ರೆ ದಯವಿಟ್ಟು ಈಗ ಯಾರೆಲ್ಲ ಕೆಲಸ ಇಲ್ಲೋ ಕೆಲಸ ಕೊಡಿಸ್ಬಿಟ್ಟು ಆ ಥರ ಒಂದು ಫಾಲೋ ಅಪ್ ಮಾಡಿ ಕೇಳಿ ಸರ್.
ಸೊ
ಯಾಕಂದ್ರೆ ಈಗ ಯಾರು ಲಕ್ಷಾಂತರ ಜನ ಇದ್ರಲ್ಲ, ಅಷ್ಟು ಜನಕ್ಕೆ ಒಂದೇನೋ ಒಂದು ಕೆಲಸ ಕೊಡಿಸ್ಲಿ, ಯಾವ್ದೋ ಒಂದು ಕಂಪ್ನಿಯಲ್ಲಿ ಆಗಿರ್ಬೋದು, ಇಲ್ಲಾಂದ್ರೆ ಯಾವ್ದೋ ಒಂದು ಗೌರ್ಮೆಂಟ್ ಚೆನ್ನಾಗ್ ಓದಿರೋರಿಗೆ ಗೌರ್ಮೆಂಟ್ ಕೆಲಸ ಕೊಡಿ, ಓದಿನ ತಕ್ಕಟ್ಟಾಗಿ ಚೆನ್ನಾಗ್ ಓದಿರೋರಿಗೆ ಗೌರ್ಮೆಂಟ್ ಕೆಲಸ ಇದು ಕೊಡಿಸ್ಲಿ, ನಮ್ಗೆ ಯಾವ್ದಾದ್ರು ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಆದ್ರೂ ಕೊಡಿಸ್ಲಿ, ಪರವಾಗಿಲ್ಲ.
ಓದಿ ಅಂದ್ರೆ ಅವ್ರ ಓದಿನ ತಕ್ಕಾಗೆ.
ನಮ್ಗೆ ಈಗೇನ್ ನಾವು ಡೆಲಿವರಿ ಜಾಬಲ್ಲಿ ನಾವು ದುಡಿತಾ ಇದೀವಿ, ಆ ಸಂಬಳನ ಒಂದ್ ಯಾವ್ದೋ ಒಂದು ಪ್ರೈವೇಟ್ ಕೆಲಸ ಕೊಡಿಸ್ಬಿಟ್ಟು ಅದಾದ್ಮೇಲೆ ಈ ಒಂದು ಇದನ್ನ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತದೆ. ಇದು ನನಗೆ ಗೌರ್ಮೆಂಟ್ಗೆ ಒಂದು ರಿಕ್ವೆಸ್ಟ್.